ಎಷ್ಟು ವರ್ಷ ನಿಮಗೆ?
ನನಗೆ ಎಂಬತ್ತಾಯಿತು ಸ್ವಾಮಿ.
ಓ, ಎಂಬತ್ತು ವರ್ಷ. ನಿಮ್ಮ ಮಗನಿಗೆ ಹೆಣ್ಣು ನೋಡ್ತಿದ್ದೀರಾ?
ಏನು ಸ್ವಾಮಿ?
ಮಗನಿಗೆ ಹೆಣ್ಣು ನೋಡ್ತಿದ್ದೀರಾ ಮೊಮ್ಮಗನಿಗ?
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ. ಮಗ ಅವ್ನು ಚಿಕ್ಕೋನು.
ಎಷ್ಟು ವರ್ಷ?
ಎಂಟು ಜನ ಎಂಟು ಜನ ಮಕ್ಕಳು.
ಎಂಟು ಜನ ಮಕ್ಕಳು. ಹೆಣ್ಣುಗಳು ಇದ್ದಾವೆ ಹೌದು, ಬಟ್ ಇರೋರೆಲ್ಲ ಕಾಲೇಜು ಸ್ಕೂಲುಗಳಲ್ಲೇ ಆಯ್ಕೆ ಮಾಡ್ಕೊಳ್ಳೋ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ.
ಹೌದು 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 ಹೌದು.
ಈಗ ಅಲ್ಲೇ ಒಬ್ಬನ್ನ ಪ್ರೀತಿಸೋದು, ಆಮೇಲೆ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು ಮದುವೆ ಆಗೋದು, ಅಂದರೆ ಅಲ್ಲೇ ಮುಗಿದು ಹೋಗ್ತಿರ್ಬೇಕಾದ್ರೆ ನೀವು ಒಂದು ಮೂವತ್ತು ಮೂವತ್ತೈದರ ಬಂದು ನಿಂತಿರೋರಿಗೆ ಇಲ್ಲಿ.
ಹಾಂ.
ಹಲೋ
ನಮಸ್ತೆ ನಮಸ್ತೆ ನಮಸ್ತೆ,
ಹಲೋ,
ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಐತೆ ಸ್ವಾಮಿ.
ನಮಸ್ತೆ ನವ್ವ, ಹೇಗಿದ್ದೀರವ್ವ?
ಚೆನ್ನಾಗಿದ್ದೀನಿ ಸ್ವಾಮಿ. ನನ್ನ ಮಗಿಗೆ ಮದುವೆ ಆಗಿಲ್ಲ ಇನ್ನೂ. ಎಲ್ಲ ಕಡೆ ನೋಡ್ತೀವಿ, ಏನು ಸೆಟ್ಟೇ ಆಗ್ತಾ ಇಲ್ಲ ಸ್ವಾಮಿ.
ಒಳ್ಳೆಯದಾಗುತ್ತವ.
ಹ್ಞೂ, ಅದ್ರಲ್ಲಿ ಒಬ್ಬ ತೀರೋದ ಸ್ವಾಮಿ.
ಈಗ ಏಳು ಜನ ಇದ್ದಾರಾ?
ಏಳು ಜನ ಇದ್ದಾರೆ, ಮೂರು ಜನ ಹೆಣ್ಮಕ್ಳಿಗೆ ಮದುವೆ ಮಾಡಿಕೊಟ್ಟಿದ್ದೀವಿ ಸ್ವಾಮಿ.
ಆಯಿತು, ಅವ್ ಅವ್ರದ್ದು ಮದುವೆ ಆಗಿದೆ.
ಹ್ಞೂ, ಅವರೆಲ್ಲ ಅವ್ರವ್ರ ಮನೆಗಿದ್ದಾರೆ ಹೆಣ್ಮಕ್ಳು, ಯಾರ್ದೇನು ತೊಂದರೆ ಇಲ್ಲ ಸ್ವಾಮಿ.
ಸಂತೋಷ ಸಂತೋಷ. ಇನ್ನು ನಾಲ್ಕು ಜನ ಗಂಡು ಮಕ್ಕಳಲ್ಲಿ ಮೂರು ಜನಕ್ಕಾಗಿದೆಯಾ?
ಹ್ಞೂ, ಆಗಿದೆ. ಅವರೆಲ್ಲ ಬೇರೆ ಇದ್ದಾರೆ. ಈ ಚಿಕ್ಕ ಈ ಚಿಕ್ಕೋನು ಒಬ್ಬನಿಗೆ ಮಾಡಬೇಕು ಸ್ವಾಮಿ.
ಒಳ್ಳೆಯದಾಗಲಿ.
ನನ್ನ ಜೀವ ಇರುವಾಗೆ ಮಾಡೋಣ ಅಂತ. ನನಗೂ ಎಂಬತ್ತ ಆಗೋಯ್ತು. ಅದಕ್ಕೆ ಸ್ವಾಮಿ ನಿಮ್ಮನ್ನು ಕೇಳಿದ್ದು.
ಆ ಪರಮಾತ್ಮ, ಎಂಬತ್ತು ವರ್ಷ ನನ್ನವ್ವ ನಿಮಗೆ?
ಹೌದು ಸ್ವಾಮಿ.
ಅಯ್ಯೋ ತಾಯಿ, ಈ ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ನಾನು ನಮ್ಮ ಮೊನ್ನೆ ನಮ್ಮ ಮಗಳ ಮನೆಗೆ ಬಂದಿದ್ದೆ ಸ್ವಾಮಿ, ನಂಗೆ ಗೊತ್ತಿಲ್ಲ.
ಹಾಂ
ನನ್ನ ಮಗಳು ಅವಳ ಮಗಳ ವಿಷಯಕ್ಕೆ ಕೇಳ್ತಾ ಇದ್ಲು ಮನೇಲಿ.
ಹಾಂ ಹಾಂ
ಆಗ ಅದು ನಿಜ ಆಯಿತು. ಅಮ್ಮ ಇವರನ್ನ ಕೇಳಮ್ಮ, ಸಿಗಲ್ಲ ನಮಗೆ, ಹೆಂಗೋ ನಿನ್ನ ಅದೃಷ್ಟ ಸಿಕ್ಬಿಟ್ರೆ ನಿನ್ನ ಅದೃಷ್ಟ ಅಂದ್ಲು.
ಅಂದರೆ ನಿಮ್ಮ ಮಗಳು ಈ ಮುಂಚೆ ಇಲ್ಲಿ ಮಾತಾಡಿದ್ದಾರಾ?
ಹೌದು, ಹ್ಞೂ, ಮಾತಾಡಿದ್ದಾರೆ. ಅವ್ರ ಮಗಳ ವಿಷಯಕ್ಕೆ ಮಾತಾಡಿದ್ದಾರೆ, ಅದು ಚೆನ್ನಾಗೂ ಆಯಿತು ಸ್ವಾಮಿ.
ಆಗಲ್ಲವ, ಕೃಷ್ಣನ ದಯೆ.
ನೀವು ನೀವು ಹೆಂಗೆ ಹೇಳಿದ್ರು ಹಂಗೆ ಆಯಿತು.
ಒಳ್ಳೇದಾಗಲಿ ತಾಯಿ, ಒಳ್ಳೇದಾಗಲಿ. ನಿಮ್ಮ ಮಗನಿಗೆ ಎಷ್ಟು ವರ್ಷ?
ಅದಕ್ಕೆ ನಮ್ಮ ಮಗನಿಗೆ ಮೂವತ್ತು ಮೂವತ್ತೈದು ಸ್ವಾಮಿ.
ಮೂವತ್ತೈದು ವರ್ಷ. ಹ್ಞೂ ಹ್ಞೂ ಅಂದರೆ ಅವ
ಹೌದು ಸ್ವಾಮಿ. ನನ್ನ ಜೀವ ಯಾರಿಗೂ ಆಗಲ್ಲ ಅಣ್ಣ ತಮ್ಮಂದಿರು. ನನ್ನ ಜೀವ ಇದ್ದಂಗೆ ನನ್ನ ಮಗಿಗೊಂದು ಕೆಲಸ ಮುಗಿಸ್ಬಿಡೋಣ ಅಂತ ನನ್ನ ಆಸೆ.
ಓ ಹಾಂ, ಮ ಏನು ಏನು ಕೆಲಸ ಮಾಡ್ತಾರೆ ಅವರು?
ಬಾ ಮಾತಾಡ್ತಾನೆ ನೋಡಿ ಸ್ವಾಮಿ ಅವನೇ.
ಹಾಂ ಹಾಂ ಹಾಂ.
ಸ್ವಾಮಿ ಹೇಳಿ.
ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಹಾಂ, ನೀವೇನು ಮಾಡ್ಕೊಂಡಿರೋದು ಕೆಲಸ?
ನಾನು ಪ್ರಿಂಟಿಂಗ್ ಇದೆ ಸ್ವಾಮಿ ನಂದು.
ಪ್ರಿಂಟಿಂಗ್ ಪ್ರೆಸ್ ಇದೆಯಾ?
ಹೌದೌದು, ಪ್ರಿಂಟಿಂಗು ಇದೆ, ಆಟೋನು ಓಡಿಸ್ತೀನಿ, ಪ್ರಿಂಟಿಂಗು ಜಾಬ್ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಎಷ್ಟು? ಓ, ಸಂತೋಷ. ಎಷ್ಟು ವರ್ಷದಿಂದ ಈ ಪ್ರಿಂಟಿಂಗ್ ಕೆಲಸ ಮಾಡ್ತಿದ್ದೀರಿ?
ನಾನು ಸುಮಾರು ಒಂದು ಮೂವತ್ತು ವರ್ಷ.
ಮೂವತ್ತು ಅಂದರೆ ಮೂವತ್ತು ವರ್ಷದಿಂದ ಇದನ್ನು ಮಾಡ್ತಿದ್ದೀರಾ?
ಹೌದು ಹೌದು, ಕೆಲಸ ಬೇರೆ ಕಡೆ ಮಾಡ್ತಾ ಇದ್ದೆ.
ಅಲ್ಲ, ಈಗ ನಿಮಗೆ ಮೂವತ್ತೈದು ಅಂದರೆ ಮೂವತ್ತು ವರ್ಷದಿಂದ ಈ ಕೆಲಸ ಹೆಂಗೆ ಮಾಡಿದ್ರಿ ನೀವು?
ಅಲ್ಲ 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 ಕಂಪ್ನಿ ಬೇರೆ ಕಂಪ್ನಿಯಿಂದ ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದಿದ್ದು.
ಹಾಂ, Okay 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 okay.
ಹಾಂ
ಈ ಮೂವತ್ತೈದು ವರ್ಷದಲ್ಲಿ ನಿಮ್ಮ ಅಣ್ಣಂದಿರು ಅಥವಾ ಯಾರಿದ್ದಾರೆ ನಿಮಗಿಂತ ಮೇಲಿನವರು, ಅವರೆಲ್ಲರ ಮದುವೆ ನೀವು?
ಹಾಂ, ಎಲ್ಲರಿಗೂ ಆಗಿದೆ ಸ್ವಾಮಿ.
ಓಕೆ, ಅವರು ಅವರು ನಿಮ್ಮ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಳ್ಳಲ್ವಾ?
ಇಲ್ಲ ಇಲ್ಲ, ಅವರು ಹೇಳಿ ನೋಡ್ತಾ ಇದ್ದಾರೆ, ಯಾವುದು ಸೆಟ್ ಆಗ್ತಾ ಇಲ್ಲ.
ಸೆಟ್ ಆಗ್ತಿಲ್ಲ ಅಂದರೆ ಏನು, ನೀವೊಂದು ಇಪ್ಪತ್ತೈದರಿಂದ ನೋಡೋಕೆ ಶುರು ಮಾಡಲಿಲ್ವಾ ಅಥವಾ ಇಲ್ಲಿ ಬಂದು ನೋಡ್ತಿರೋದಾ ಈಗ?
ಇಲ್ಲ ಇಲ್ಲ, ಮೋ ಮಾಡ್ತಾನೆ ಇದೀವಿ ಸುಮಾರು ಒಂದು ಆರು ಏಳು ವರ್ಷದಿಂದ
ಸೆಟ್ಟೇ ಆಗ್ತಾ ಇಲ್ಲ ಸ್ವಾಮಿ.
ಮಾಡ್ತಾನೆ ಇದೀವಿ, ಯಾವುದು ಸೆಟ್ಟು ಆಗ್ತಾ ಇಲ್ಲ. ಬ್ರೋಕರ್ಗಳಿಗೆ ದುಡ್ಡು ಅಂತಾರೆ,
ಎಷ್ಟು ಎಷ್ಟೋ ದುಡ್ಡು
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ದುಡ್ಡು ಕೊಟ್ಬಿಟ್ಟಿದೀವಿ.
ಹ್ಞೂ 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 ಹ್ಞೂ
ಅವರು ಹ್ಞೂ ಅಂತಾರೆ, ನೋಡ್ತೀನಿ ಅಂತಾರೆ, ಆಗಲ್ಲ.
ಹ್ಞೂ ಹಾಗಾಗಿ ನಿಮ್ಮ ತಾಯಿಗೆ ಇದೊಂದು ಆಸೆ.
ಹ್ಞೂ ಹೌದು ಹೌದು.
ಹ್ಞೂ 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 ಬಟ್ ಏನು ನೋಡಿದವರು ಅವರು ಬೇಡ ಅಂತಿದ್ದಾರಾ ಅಥವಾ ನಿಮ್ಮದೇನೋ ತಕರಾರು ಇದೆಯಾ? ಏನು ಕತೆ ಆಗ್ತಿದೆಯಲ್ಲ?
ಇಲ್ಲ ಇಲ್ಲ, ನಮ್ದು ನಾನು ಯಾವ ಬಡವ್ರ ಮನೆ ಸಿಕ್ಕಿದ್ರು ನಾನು ಒಂದು ಏನೋ ಇದು ಏನು ಕೇಳ್ತಾ ಇಲ್ಲ ನಾವು.
ಅವ್ರು ಏನಕ್ಕೆ ಬೇಡ ಅಂತಾರೆ ಮತ್ತೆ?
ಅವರು ನೋಡ್ತಾರೆ, ಇಲ್ಲ ಬೇಡ ಹೇಳ್ತೀವಿ ಅಂತ ಕಳಿಸ್ತಾರೆ.
ಸಾಲ ಬಂತು.
ಆಮೇಲೆ ಹೆಸರು ಬಲ ಅದು ಇದು ಬಂದಿರಲ್ಲ.
ಓಹೋ, ಅಂತ ಅಥವಾ ಮೂವತ್ತೈದು ಆಗಿದೆ ಅನ್ನೋದೊಂದು ವಿಷಯ ಆಗುತ್ತಾ?
ಯಾರಿಗೆ
ಅಂದರೆ ಮೂವತ್ತೈದು ಏಜ್ ಆಗಿರೋದು ಅವ್ರಿಗೆ ಸಮಸ್ಯೆ ಅಂತ ಅನಿಸುತ್ತಾ?
ಅದು ಗೊತ್ತಿಲ್ಲ ಸ್ವಾಮಿ, ಅದರಿಂದ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ನೋಡ್ತಾರೆ, ಹೋಗ್ತೀವಿ. ಒಂದು ಮೂರು ನಾಲ್ಕು ಒಂದು ಒಂದ್ಸಲಿ ಮೂರು ನಾಲ್ಕು ಮನೆ ನೋಡಿದ್ದಿರ್ತೀವಿ, ಬಟ್ ಯಾರಿಂದನೂ ರೆಸ್ಪಾನ್ಸ್ ಬರ್ತಾ ಇಲ್ಲ.
ಹ್ಞೂ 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 ನಿಮ್ಮ ಒಳ ಸಂಬಂಧಗಳಲ್ಲಿ ಯಾರೂ ಇಲ್ಲ?
ಇಲ್ಲ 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 ಇಲ್ಲ, ನಮ್ಮ ರಿಲೇಷನ್ಗಳಲ್ಲಿ ಯಾರು ಇಲ್ಲ.
ಇಲ್ಲಿ ಜಾತಿ ಗೀತಿ ಅಂತ ನೋಡ್ತಾ ಕೂರಬೇಡಿ ಅಂತ
ಹ್ಞೂ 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 ಹ್ಞೂ
ಅಂತ ಅಂತ ಅಂದರೆ ಇಂಥವರೇ ಬೇಕು ಅಂತ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸ್ವಾಮಿ, ಅಂಥದ್ದೇನಿಲ್ಲ. ಗೌಡ್ರಲ್ಲಿ ಗೌಡ್ರಲ್ಲಿ ಅಷ್ಟೇ ಹೇಳ್ತಾ ಇರೋದು ನಾವು.
ಹಾಂ, ಗೌಡ್ರಾ?
ಹಾಂ ಹೌದು, ಗೌಡ್ರು.
ಹ್ಞೂ, ಗೌಡ್ರಲ್ಲಿ ಯಾರಾದರೂ ಓಕೆ ಅಂತ.
ಹಾಂ, ಗೌಡ್ರಲ್ಲಿ ಯಾರಾದರೂ ಓಕೆ ಅಂತ.
ಈಗ ತಾಯಿ ಯಾರ ಜೊತೆ ಇದ್ದಾರೆ?
ನನ್ನ ಜೊತೆ ನಾವು ಇಲ್ಲೇ ಮನೇಲೇ ಇದ್ದಾರೆ.
ಅಂದರೆ ಅಮ್ಮ ನೀವು ಇಬ್ಬರೇ ಇರೋದು.
ನಾನು ಅಮ್ಮ ಇಬ್ಬರು.
ಅಂದರೆ ಇವಾಗ ನೀವು ಅಕ್ಕ ತಂಗಿದಿರ ಮನೆಯಲ್ಲಿ ಬಂದಿದ್ದೀರಾ ಅಥವಾ ನೀವು ನಿಮ್ಮ ಮನೇಲಿ ಇರೋದಾ ಇವಾಗ?
ಇಲ್ಲ ಇಲ್ಲ, ನಮ್ಮ ಮನೇಲಿ ಇರೋದು, ನಮ್ಮ ಮನೇಲಿ.
ಹ್ಞೂ, ಆದರೆ ತಾಯಿ ನಾವು ಮಗಳು ಮನೆಗೆ ಬಂದಿದ್ದೆ ಅಂತ ಏನೋ ಅಂದಂಗಾಯಿತು, ಅದಕ್ಕೆ ಕೇಳಿದೆ.
ಹಾಂ, ಅವರು ಲಾಸ್ಟು ಒಂದು ವಾರ ಹದಿನೈದು ದಿವಸ ಮುಂಚೆ ಅಲ್ಲಿದ್ದರು.
ಓ, ಓಕೆ ಓಕೆ.
ಅವಾಗ ಅವರು ನಮ್ಮ ಅಕ್ಕ ಅವ್ರು ಫೋನ್ ಮಾಡಿದ್ರಲ್ಲ ನಿಮಗೆ,
ಅವಾಗ ಪರಿಚಯ.
ಓ, ಅವ್ರು ಮಾಡಿದ್ರು.
ಅವಾಗ ಮಾತಾಡಿದ್ರು ಅಲ್ಲ, ಅವಾಗ ಹೇಳಿದ್ರು ಈ ಥರ ಈ ಥರ ಅಂತ.
ಹ್ಞೂ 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 ಆಗಲಿ ಆಗಲಿ ಆಗಲಿ. ಈಗ ನಾನು ಹೇಳೋದು
ಹ್ಞೂ
ಮೊದಲು ನೀವು ತಿಳ್ಕೊಳ್ಬೇಕಿರೋದು ಇದು ಈ ಇವತ್ತಿನ ಸಮಾಜದಲ್ಲಿ ನಿಮ್ಮೊಬ್ಬರಿಗೆ ಅಂತಲ್ಲ, ಸ್ವಲ್ಪ ಸುತ್ತಮುತ್ತ ಊರಿನ ಸಮ ಅಂತ ಸ್ವಲ್ಪ ಆ ಕಡೆ ಈ ಕಡೆ ನಾಲ್ಕು ದಿಕ್ಕಿನಲ್ಲಿ ನೋಡಿದಾಗ ಈ ಹೆಣ್ಣು ಸಿಗದೆ ಇರೋದು ಅನ್ನೋದು ಇವತ್ತು ಸಾಮಾಜಿಕ ಪಿಡುಗಾಗ್ಬಿಟ್ಟಿದೆ.
This call is now being recorded.
ಹಾಂ
ಇದು ನಿಮ್ಮೊಬ್ರದಲ್ಲ, ಇವತ್ತು ನನ್ನ ಬಹುಶಃ ತಿಂಗಳಲ್ಲಿ ಒಂದು ಐದಾರು ಕಥೆಯನ್ನು ಇಂಥವನ್ನೇ ಕೇಳ್ತೀನಿ. ನಿಮ್ಮದಾದ್ರೂ ಮೂವತ್ತೈದು ನಲವತ್ತಾದರೂ ಹುಡುಕ್ತೀನಿ ಅನ್ನೋರು ಇದ್ದೇ ಇದ್ದಾರೆ.
ಹಾಂ ಹಾಂ ಹಾಂ
ಆಸ್ತಿ ಇರುತ್ತೆ ಅಥವಾ ಈ ಆಸ್ತಿ ಪಾಸ್ತಿ ಎಲ್ಲ ಇರುತ್ತೆ, ಆದರೆ ರೈತರು ಅನ್ನೋ ಕಾರಣಕ್ಕೋ, ವಯಸ್ಸಾಗಿದೆ ಅನ್ನೋ ಕಾರಣಕ್ಕೋ, ಅಥವಾ ನೋಡೋಕ್ಕೆ ಚೆನ್ನಾಗಿಲ್ಲ ಅನ್ನೋ ಕಾರಣಕ್ಕೋ, ಅಥವಾ ಅತ್ತೆ ಮಾವ ಏನು ಕೆಡುಕು, ಅಥವಾ ಅತ್ತೆ ಮಾವ ಸರಿ ಇಲ್ಲ, ಅಥವಾ ಅಕ್ಕ ತಂಗಿದಿರು ಜಾಸ್ತಿ ಅನ್ನೋ ಕಾರಣಕ್ಕೋ, ಏನೇನು ಇವತ್ತು ಇರೋ ಬೆರಳೆಣಿ ಹೆಣ್ಣುಗಳು ಇದ್ದಾವೆ ಹೌದು, ಬಟ್ ಇರೋರೆಲ್ಲ ಕಾಲೇಜು ಸ್ಕೂಲುಗಳಲ್ಲೇ ಆಯ್ಕೆ ಮಾಡ್ಕೊಳ್ಳೋ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ.
ಹಾಂ ಹಾಂ ಹೌದು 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 ಹೌದು.
ಈಗ ಅಲ್ಲೇ ಒಬ್ಬನ್ನ ಪ್ರೀತಿಸೋದು, ಆಮೇಲೆ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು ಮದುವೆ ಆಗೋದು, ಅಂದರೆ ಅಲ್ಲೇ ಮುಗಿದು ಹೋಗ್ತಿರ್ಬೇಕಾದ್ರೆ ನೀವು ಒಂದು ಮೂವತ್ತು ಮೂವತ್ತೈದರ ಬಂದು ನಿಂತಿರೋರಿಗೆ ಇಲ್ಲಿ ಯಾಕೋ ಹಿಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ.
ಹಾಂ
ಎಷ್ಟು ಜನ ಈ ಸಮಸ್ಯೆಯಿಂದ ನರಳ್ತಾ ಇದ್ದಾರೆ ಇವತ್ತು. ಕಷ್ಟಪಟ್ಟು ದುಡ್ದಿರ್ತಾರೆ, ಜೀವನ ಕಟ್ಕೊಂಡಿರ್ತಾರೆ, ಯಾರಿಗೊಂದು ಕೆಟ್ಟ ಬಗಿದೆ, ಯಾರ ಜೀವನನೂ ಹಾಳು ಮಾಡದೆ ಒಳ್ಳೆ ರೀತಿಯಲ್ಲಿ ಮನೆ ಆಯಿತು, ಅಮ್ಮ ಆಯಿತು, ಅಪ್ಪ ಅಮ್ಮ ಆಯಿತು, ಜೀವನ ನಮ್ಮ ಮನೆ ಆಯಿತು, ನಮ್ಮ ಸಂಸಾರ ಆಯಿತು ಅಂತ ಬಂದುಕೊಂಡು ಇಲ್ಲೆಲ್ಲೋ ಬಂದು ಆಯ್ತಪ್ಪ ಈಗೆಲ್ಲ ಒಂದು ಮಟ್ಟಿಗೆ ಆಯಿತು, ಒಂದು ಬದುಕು ಕಟ್ಕೊಳ್ಳೋಣ ಅಂತ ಹೆಣ್ಣು ಹುಡ್ಕೋಕೆ ಈಗ ಶುರು ಮಾಡಿದ್ರೆ ನಿಮ್ಮ ಏಜು ಮೂವತ್ತು ಮೂವತ್ತೈದು ಅಂದ್ಕೊಳ್ಳೋಣ, ಓಲಿ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಪ್ಪತ್ತೈದರವೆಲ್ಲ ಕಾಲೇಜಲ್ಲೇ ಹುಡ್ಕೊಂಬಿಟ್ಟಿರ್ತವೆ.
ಹೌದು ಹೌದು ಸ್ವಾಮಿ. ಹ್ಞೂ ಹೌದು ಹೌದು ಹೌದು. ಆದರೆ ಈಗ ಈಗಿನ ಹುಡುಗಿರೆಲ್ಲ ಜಾಸ್ತಿ ಓದ್ಬಿಟ್ಟಿರ್ತಾರೆ.
ಹಾಗಾಗಿ ಹೌದು ಹೌದು. ನೀವೇನು ಓದಿದ್ದೀರಾ?
ನಾವು ಸೆಕೆಂಡ್ ಪಿ ಯು ಮಾಡಿದ್ವಿ.
Okay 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 okay. But ಅಣ್ಣಾರಿಗೆಲ್ಲ ಈ ಸಮಸ್ಯೆ ಆಗಲಿಲ್ಲ, ಅವರೆಲ್ಲ ಬೇಗ ಬೇಗ ಸಿಕ್ಬಿಡ್ತಾ?
ಹ್ಞೂ ಹ್ಞೂ
ಇಲ್ಲ ಇಲ್ಲ, ಅವ್ರಿಗೆಲ್ಲ ಏನು ಸಮಸ್ಯೆ ಆಗಿಲ್ಲ.
ಅವ್ರಿಗೆ ಯಾಕೆ ಸಮಸ್ಯೆ ಆಗಲಿಲ್ಲ, ನಿಮ್ಗೆ ಯಾಕೆ ಆಯಿತು ಮತ್ತೆ?
ಅಣ್ಣವ್ರಿಗೆ ಹತ್ರ ನಮ್ಮ ತಂದೆಯವರು ಇದ್ರು, ಮಾಡಿದ್ರು ಒಂದು ಇಬ್ರು ಇಬ್ರು ಮೂರು ಜನಕ್ಕೆ.
ಓ ಓ ಹೋ ಹೋ ಹೋ.
ಅದರಿಂದ ಏನು ಸಮಸ್ಯೆ ಆಗಿಲ್ಲ ಅವ್ರಿಗೆಲ್ಲ.
ನಿಮಗೆ ನೋಡು ಮಾಡ್ಲಿಕ್ಕೆ ತಂದೆ ಇಲ್ಲ ಅಂತ.
ಹ್ಞೂ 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 ಹ್ಞೂ
ತಂದೆ ಯಾವಾಗ ಹೋದರು?
ಆಯಿತು, ಒಂದು ಹತ್ತು ಹದಿನೈದು ವರ್ಷ.
ಅಯ್ಯೋಯ್ಯೋ, ಹತ್ತು ಹದಿನೈದು ವರ್ಷ.
ಹ್ಞೂ ಹತ್ತು ವರ್ಷ.
ಅಮ್ಮ ಎಲ್ಲ ಹೋಗಲ್ಲ.
ಅವರು ಎಲ್ಲೂ ಅಮ್ಮ ಎಲ್ಲೂ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಜಾಸ್ತಿ.
ಪಾಪ, ಎಂಬತ್ತು ವರ್ಷ ಅಂದರೆ ಎಲ್ಲಿ ಹೆಂಗೆ ಹೋಗ್ಲಿಕ್ಕೆ ಸಾಧ್ಯ ಅದು?
<laughs>
ಪಾಪ ಅವ್ರಿಗೆ ನೋಡಿ, ಎಂಬತ್ತು ವರ್ಷದಲ್ಲಿ ಅವ್ರಿಗಿರೋ ಆಸೆ ನಮ್ಮ ಮಗಂಗೆ ಒಂದು ದಾರಿ ಮಾಡಿ ಹೋಗಬೇಕು ಅಂತ.
ಹ್ಞೂ
ಹ್ಞೂ
ಹೌದು ಸ್ವಾಮಿ, ಹೌದು.
ಆಗಲಿ ಆಗಲಿ ಆಗಲಿ, ನಿಮ್ಮ ಪ್ರಯತ್ನ ನೀವು ಮಾಡಿ. ಬಹುಶಃ ಈಗ ನಾನು ನನ್ನ ಜ್ಞಾನದಲ್ಲಿ ನನ್ನ ಶಕ್ತಿಯಲ್ಲಿ ಹೇಳೋದಾದರೆ ನಿಮಗೆ ಏನು ಆಗೋದೇ ಇಲ್ಲ ಅನ್ನೋ ಹಂತಕ್ಕೆ ನೀವು ನಿರ್ಧಾರ ಮಾಡಲೇಬೇಡಿ.
ಹಾಂ
ಇನ್ನು ಒಂದು ಒಂದೂವರೆ ವರ್ಷ ಸಮಯ ತಗೊಳ್ಳಿ, ಆಯಿತಾ?
ಹಾಂ ಓಕೆ, ಆಯ್ತು,
ತಾಳ್ಮೆಯಿಂದ ಇರಿ. ಆ ಹೆಣ್ಣು ಹುಡುಕುವ ಭರದಲ್ಲಿ ತಪ್ಪು ಆಯ್ಕೆಗಳನ್ನು ಮಾಡಬಾರ್ದು, ಆಯಿತಾ?
ಸರಿ ಸರಿ ಸರಿ.
ಆಮೇಲೆ ಅನ್ಸ್ಬಿಡುತ್ತೆ, ಅಯ್ಯಪ್ಪ ಮೊದಲೇ ಚೆನ್ನಾಗಿದ್ನಲ್ಲ ಅಂತ.
ಹಾಂ
ನೋಡಿ, ನಾನು ಹೇಳೋದು ಇಲ್ಲಿ ಯಾವ ಹಂತಕ್ಕಿರಬೇಕಂದ್ರೆ, ಯಾವುದೋ ಒಂದು ಹೆಣ್ಣು ಯಾವುದೋ ಒಂದು ರೀತಿಯಲ್ಲಿ ಮೋಸಕ್ಕೊಳಗಾಗಿ ಸಮಾಜದ ದೃಷ್ಟಿಯಲ್ಲಿ ಏ ಅವಳು ಸರಿ ಇಲ್ಲ, ಗಂಡನ ಬಿಟ್ಟವಳು ಅಥವಾ ಅದು ಇದು ಅಂತ ಏನೇನೋ ಒಂದಷ್ಟು ನೋವು ತಿಂದಿದ್ರೂ ಕೂಡ ಒಂದು ಹಂತ ಆದಮೇಲೆ ನೀವು ಹೇಗೆ ಯೋಚಿಸಬೇಕು ಅಂತ ಹೇಳ್ತಾ ಇದ್ದೀನಿ.
ಹಾಂ
ನಿಮ್ಮ ಕಡೆಯಿಂದ ನೀವು ಯಾವುದೋ ದಾರಿ ತಪ್ಪಿರುವ ಹೆಣ್ಣನ್ನು ಆಯ್ಕೆ ಮಾಡಿ ಅಂತ, ಅಥವಾ ಹೊಸದು ಅಂತ ಹೋಗಿ ಬುದ್ಧಿ ಅಥವಾ ಸಂಸ್ಕಾರ ಇಲ್ಲದ ಅವರನ್ನು ಆಯ್ಕೆ ಮಾಡುವುದಕ್ಕಿಂತ ಒಂದು ಜೀವನದಲ್ಲಿ ಪೆಟ್ಟು ತಿಂದು ಎಲ್ಲೋ ಒಂದು ಡೈವರ್ಸ್ ಅಂತ ತಗೊಂಡು ಎಲ್ಲೋ ಒಂದು ಹಂತಕ್ಕೆ ಬದುಕು ನಾನು ಕಟ್ಕೊಳ್ಬೇಕು, ಸಾಕು ಈ ನರಕ ಅಂತ ಬಂದಿರೋ ಅಂಥ ಗೌರವಾನ್ವಿತ ಹೆಣ್ಣು ಮಕ್ಕಳಿದ್ದರೂ ಕೂಡ ನೀವು ಅದನ್ನು ಪ್ರಯತ್ನಿಸ್ಬೋದು.
ಹ್ಞೂ ಹ್ಞೂ
ಈಗ ನಾನೇನು ಹೇಳ್ತಾ ಇದ್ದೀನಿ, ಅಯ್ಯೋ ನಾವು ಇನ್ನೊಬ್ಬರಾಗಿರೋನ್ ಹೆಂಗೆ ತರಲಿ ಅಂತ ಹೇಳಬೇಡಿ.
ಹ್ಞೂ ಹ್ಞೂ
ಈಗ ನೀವು ಹುಡುಕಬೇಕಾಗಿರೋದು ಓಕೆ, ಹೊಸ ಸಂಬಂಧವನ್ನೇ ಹುಡುಕಿ, ತಪ್ಪಿಲ್ಲ. ಬಟ್ ಅಲ್ಲೆಲ್ಲೋ ಒಂದು ಹಂತ ಆದಮೇಲೆ ತೀರಾ ಅಂಥದ್ದು ಯಾವುದೊಂದು ಯಾರೋ ಬ್ರೋಕರ್ ಹೇಳ್ದ ಅಂದಾಗ ಸ್ವಲ್ಪ ವಿಚಾರಿಸಿ ನೋಡಿ.
ಹ್ಞೂ ಹ್ಞೂ ಹಾಂ
ಇವತ್ತು ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಾವು ಒಟ್ಟಿನಲ್ಲಿ ಹುಡುಕಬೇಕಾಗಿರೋದು ನಮ್ಮ ನಮ್ಮ ನಾ ಈಗ ನಾನು ನಿಮ್ಗೆ ನಾಲ್ಕು ಜನ ಅಣ್ಣಂದಿರಿದ್ದಾರೆ, ಈಗ ತಾಯಿದು ಒಂದು ಕಾಲ ಮುಗಿತಾ ಬಂತು, ನೀವು ಬದುಕಬೇಕಿರೋದು ಕಟ್ಕೊಂಡವಳೊಂದಿಗೆ, ಅರ್ಥಾತ್ ಜೀವನ ಪೂರ್ತಿ ತಂದೆ ಇಲ್ಲ ತಾಯಿ ಇಲ್ಲ, ನಿಮಗೆ ಅವರೇ ಅಲ್ಲ.
ಹಾಂ
ಅಲ್ಲಿ ಕಾಸು ನೋಡ್ದೊಳಗಿಂತ ಕಷ್ಟ ನೋಡ್ದೊಳ್ಬೇಕು
ಹ್ಞೂ
ಅಲ್ವಾ?
ಹೌದೌದು.
ಏ ಹಿಂಗೆ ದುಡಿದವರೇ ಕಷ್ಟಪಡ್ತಾರೆ, ಅಪ್ಪ ಇಲ್ಲ ಅಮ್ಮ ಇಲ್ಲ, ಈಗ ಅಣ್ಣ ತಮ್ಮದಿರಷ್ಟೇನು ಬೆಂಬಲವಾಗಿ ನಿಲ್ಲಲ್ಲ, ಅಥವಾ ಏನೋ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಳ್ತಾರೆ.
ಹ್ಞೂ
ಈ ಸಮಯದಲ್ಲಿ ಬಂದಂಥವಳು ತಾಯಿ ತಂದೆ ಬಂಧು ಬಳಗ ಅಣ್ಣ ತಮ್ಮ ಎಲ್ಲವೂ ಆಗಿ ಜೊತೆ ನಿಲ್ಲುವಂಥ ಹೆಣ್ಮಗಳಿರಬೇಕು. ಆದರೆ ಅಂಥವ್ರು ಸಿಗ್ತಾರಾ? ಸಿಗ್ತಾರೆ. ಆದರೆ ಇಲ್ಲಿ ಅಯ್ಯೋ ಮೂವತ್ತೈದು ಆಯಿತು, ಸಮಾಜ ಆಡ್ಕೊಳ್ಳುತ್ತೆ, ಅವ್ರಿವ್ರು ಆಡ್ಕೊಳ್ತಾರೆ, ಅದು ಇದು ಅಂತ ಹೋಗಿ ಜೇನುಗೂಡಿ ಕೈ ಹಾಕೋ ಥರ ಆಗ್ಬಿಟ್ಟಿರ್ತಾರೆ ಎಷ್ಟೋ ಜೀವನ.
ಹ್ಞೂ ಹ್ಞೂ
ನಾನು ಕಾರ್ಯಕ್ರಮದಲ್ಲಿ ನಾನೇ ನೋಡಿದ್ದೀನಿ. ಅಯ್ಯೋ ಸರ್ ಎಲ್ಲ ಒತ್ತಾಯ ಮಾಡ್ತಿದ್ರು ಸರ್, ಅದಕ್ಕೆ ನಾನು ಇವಳನ್ನ ಹೋಗಿ ಕಟ್ಕೊಂಬಿಟ್ಟೆ, ಇವಾಗ ನೋಡಿದ್ರೆ ನನಗೆ ಯಾವುದೋ ಬೇರೆ ಕೆಟ್ಟ ಸಂಬಂಧ ಇಟ್ಕೊಂಡು ನನ್ನ ಜೀವನ ಹಾಳು ಮಾಡಿಬಿಟ್ಲು ಸರ್ ಅಂತ.
ಹಾಂ
ಅಂದರೆ ಈತ ಯಾಕೆ ಹಂಗೆ ಹೋದೆ ಅಂದರೆ ಎಲ್ಲರೂ ಆ ಥರ ಮಾಡಿದ್ರು ಸರ್, ಅದಕ್ಕೆ ಹೋದೆ ಅಂತ ಅವನು.
ಹ್ಞೂ ಹ್ಞೂ
ಆಗ ಅವನು ಹೇಳ್ತಾನೆ, ಅಯ್ಯೋ ಸರ್ ನಾನು ಸಮಾಜಕ್ಕೆ ಒಪ್ಸೋಕೆ, ಸಮಾಜದ ದೃಷ್ಟಿಯಲ್ಲಿ ನಾನು ಒಳ್ಳೆಯವನಾಗ್ಲಿಕ್ಕೆ ಹೋಗಿ ನನ್ನ ಜೀವನ ಹಾಳು ಮಾಡ್ಕೊಂಬಿಟ್ಟೆ ಅಂತ.
ಹ್ಞೂ
ಯಾರೂ ಬರಲ್ಲ.
ಹ್ಞೂ
ಯಾಕಂದರೆ ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ತಾಳ್ಬೋದು, ಒಂದೇನೋ ಐವತ್ತು ರೂಪಾಯಿ ಕಳೆದೋದ್ರೆ ನಾಳೆ ಅದನ್ನು ದುಡ್ಕೊಳ್ಬೋದು.
ಹ್ಞೂ
ಬಟ್ ಕಟ್ಟಿಕೊಂಡ ಹೆಂಡತಿ ವಿಚಾರದಲ್ಲಿ ಯಾಕೋ ಇಂಥ ತೊಂದರೆಗಳಾಗಿಬಿಟ್ರೆ, ಸ್ವಲ್ಪ ಹಾದಿ ತಪ್ಪಿಬಿಟ್ರೆ ಅವು ಜೀವನ ಪೂರ್ತಿ ಉಳಿದು ಬಿಡ್ತವೆ.
ಹ್ಞೂ ಹ್ಞೂ
ಆಯಿತಾ?
ಹಾಂ
ನಿಮ್ಮ ತಾಯಿಗೆ ಭಗವಂತನ ಅನುಗ್ರಹದಿಂದ ಅವ್ರದ್ದೇನೋ ಒಂದು ಇಚ್ಛೆ ಇದೆ, ನಿಮಗೊಂದು ದಾರಿ ಮಾಡಿ ಹೋಗಬೇಕು ಅಂತ. ನೋಡಿ, ಸಾವಿಗೆ ಹೆದರ್ತಾ ಇಲ್ಲ, ಆದರೆ ನಾನು ಹೋಗುವ ಮುಂಚೆ ಇವನ ಒಂದು ಬದುಕು ಪೂರ್ಣಗೊಳ್ಳೋದನ್ನು ನಾನು ನೋಡಿ ಹೋಗಬೇಕು ಅನ್ನೋದಷ್ಟೇ ಅವರ ಆಸೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನೂ ಒಂದೂವರೆ ವರ್ಷದ ಒಳಗೆ ನಿಮಗೊಂದು ಒಳ್ಳೆಯದು ಹಾಗೇ ಆಗುತ್ತೆ. ಇದನ್ನು ನೀವೇ ಫೋನ್ ಮಾಡಿ ಹೇಳ್ತೀರಿ, ಆಯಿತಾ?
ಹ್ಞೂ ಆಯ್ತು ಆಯಿತು ಸ್ವಾಮಿ.
ಆದರೆ ನಿಮ್ಮ ತಾಯಿಯನ್ನು ಕಡೆಗಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳಿ.
ಆಯ್ತು ಆಯ್ತು ಆಯ್ತು.
ದೇವರು ನಿಮ್ಮ ಕಷ್ಟಪಡ್ತಿದ್ದೀರಿ, ದುಡಿತಾ ಇದ್ದೀರಿ, ದುಡಿಮೆ ಮುಂದುವರಿಸಿ, ಇದೆಲ್ಲ ಸೈಡಲ್ಲಿ ಆಗುತ್ತೆ. ನಾನೇ ಹೇಳ್ತೀನಿ, ನಿಮ್ಗೆ ಒಳ್ಳೆ ಒಳ್ಳೆ ಕಡೆಯಿಂದಲೇ ಒಂದೊಳ್ಳೆ ಜೀವನ ಸಿಗುತ್ತೆ.
ಹಾಂ,
ಆದರೆ ಅದು ಒಂದು ಕಡೆ. ಆದರೆ ನಿಮ್ಮ ದುಡಿಮೆ ನೀವು ಬಿಟ್ಟುಬಿಟ್ಟು ಕೊರಗುತ್ತಾ ಡಿಪ್ರೆಷನ್ಗೆ ಹೋಗಿ ಕೂತ್ಕೊಂಡ್ರೆ ಅನ್ನ ಹೆಂಡ್ತಿಗಿಂತ ಅನ್ನ ಬೇಕು.
ಹೌದು ಹೌದು.
ಈಗ ಮೂರು ದಿವಸ, ಒಂದು ವಾರ, ಒಂದು ತಿಂಗಳು ಹೆಂಡತಿಯಿಂದ ದೂರ ಇರ್ಬೋದು, ಆದರೆ ಅನ್ನಪೂರ್ಣೇಶ್ವರಿಯಿಂದ ದೂರ ಇರೋಕ್ಕಾಗುತ್ತಾ?
ಇಲ್ಲ ಇಲ್ಲ, ಆಗಲ್ಲ.
ಹಾಗಾಗಿ ಅನ್ನ ದೇವರ ಮುಂದೆ ಇನ್ಯಾವುದೂ ಇಲ್ಲ.
ಹಾಂ
ಬಂದವಳು ನಾಳೆ ದಿನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವಳನ್ನು ಚೆನ್ನಾಗಿ ಸಾಕಬೇಕು, ಆಕೆಯನ್ನು ಚೆನ್ನಾಗಿ ಬದುಕಿಸ್ಬೇಕು ಅಂದರೆ ನಾನು ಈಗ ಒಂಟಿಯಾಗಿದ್ದಾಗ ಚೆನ್ನಾಗಿ ದುಡ್ದು ಒಂಚೂರು ಸೇವಿಂಗ್ಸ್ ಮಾಡ್ಕೊಂಡಿರಬೇಕು
ಹಾಂ,
ಅಲ್ವೇ? ಹಾಗಾಗಿ ಆಗುತ್ತೆ ಇನ್ನು ಒಂದೂವರೆ ವರ್ಷ, ಅರ್ಥಾತ್ ಒಂದು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್, ಏಪ್ರಿಲ್, ಮೇ ವೇಳೆಗೆ ನಿಮಗೊಂದು ಒಳ್ಳೆ ರೀತಿಯದ್ದೇನೋ ಒಂದು ಬದುಕು ಕಾದಿದೆ.
ಹೌದು ಹೌದು ಹೌದು.
ಆದರೆ ನಾನು ಹೇಳೋದು, ನಿಮ್ಮ ತಾಯಿಯನ್ನು ನೀವು ನೋಡಿ, ಅವರು ನಿಮ್ಮ ಬಗ್ಗೆ ತುಂಬ ಒಳ್ಳೆ ಮಾತು ಹೇಳಿದ್ರು, ಹಾಗೆ ನಿಮ್ಮ ತಾಯಿಯನ್ನು ನೀವು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಬೇಕಾಗಿರೋದೇನು, ಒಂದೆರಡು ಮನೆಗೆ ಬಂದಾಗ ಒಳ್ಳೆ ಮಾತು.
ಆಯಿತು ಸ್ವಾಮಿ, ಆಯ್ತು ಆಯ್ತು. ಹಾಂ
ಆ ತಾಯಿಗೂ ಹೇಳಿ ಕೊಡಿ, ಅವ್ರ ಕೈ ಕೊಡಿ, ಹೇಳ್ತೀನಿ.
ಹಾಂ ಸ್ವಾಮಿ, ಅದೇ ನಮ್ದು ಏನು ಯಾವಾಗ ಆಗುತ್ತೆ ಅನ್ನೋದು ಒಂದೂವರೆ ವರ್ಷ ಆಗುತ್ತಾ?
ಆಯ್ತು ಆಯಿತು, ನೀವು ನಿಮ್ಮ ಪಾಡಿ ಕೆಲಸ ಮಾಡ್ಕೊಂಡು ಹೋಗಿ, ಅದು ಪವಾಡದಂತೆ ಆಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ.
ಸರಿ ಸರಿ ಇರಿ, ಅಮ್ಮ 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 ಮಾತಾಡಿ.
ಹ್ಞೂ.
ಸ್ವಾಮಿ ಸ್ವಾಮಿ
<laughs> ಅಯ್ಯೋ ಅವ್ವ, ಕೊರಗಬೇಡವ್ವ, ಆಗುತ್ತೆ.
ಇಲ್ಲ ಕೊರಗಲ್ಲ, ನೀವಿದ್ದೀರಲ್ಲ, ಎಲ್ಲದಕ್ಕೂ ಧೈರ್ಯ ಕೊಡ್ತೀರ, ಅಷ್ಟೇ ಸಾಕು.
ಅಯ್ಯೋ
ನಮ್ಮ ನಮ್ಮ ಹುಡುಗಿ ಹೇಳಿದ್ಲು, ಅವ ಒಂದು ಸರಿಗೆ ಸಿಗಲ್ಲ, ನೀನು ನಾಲ್ಕೈದು ಸರಿ ಮಾಡಿ ಒಂದು ಹದಿನೈದು ದಿನ ಆದರೂ ಸಿಗಲ್ಲಮ್ಮ ಅವರು ಅಂದ್ಲು. ನೀವು ಸದ್ಯ ದೇವರಾಗಿ ನನಗೆ ಒಂದೇ ಸರಿ ಸಿಕ್ಬಿಟ್ಟಿದ್ದೀರ.
ಹ್ಞೂ <laughs> ಹಾಗೇನಿಲ್ಲವ್ವ, ನಿಮ್ಮಂಥವರು ಈ ದಿನ ಕರೆ ಮಾಡಿ ಮಾತಾಡ್ತಿದ್ದೀರಲ್ಲ, ನನಗೆ ಅದೇ ಭಾಳ ಸಂತೋಷ. ಎಂಬತ್ತು ವಯಸ್ಸಿಗೆ ನಿಮ್ಮ ದೇಹಕ್ಕೆ ವಯಸ್ಸಾದರೂ ಮಗನ ಬದುಕನ್ನು ಕಟ್ಟುವ ನಿಟ್ಟಿನಲ್ಲಿ ನಿಮ್ಮ ಒಳಗಿನ ಆ ತುಡಿತ ಹಾಗೇ ಇನ್ನೂ ಯೌವನದಲ್ಲೇ ಇದೆ. ನಿಮ್ಮ ಮಗನ ಆ ತುಂಬು ಜೀವನವನ್ನು ನೀವು ನೋಡೇ ನೋಡ್ತೀರಾ, ಧೈರ್ಯವಾಗಿರ್ಬೇಕು ನೀವು.
ಹ್ಞೂ ಸರ್, ಸುಮ್ಮನೆ ಮಗು ನಾನಾದಿ ಮಾಡ್ಬಿಟ್ಟು ಹೋಗ್ತೀನಿ, ಯಾರು ಅಣ್ಣ ತಮ್ಮಂದಿರ ಕೈ ಹಿಡಿಯಲ್ಲ, ಏನಿಲ್ಲ. ನನ್ನ ಮಗಿಗೆ ಒಂದು
ಆಯಿತು, ಅದು ನಿಮ್ಮ ನಿಮ್ಮ ಮನೇಲಿ ಮಾತ್ರ ಅಲ್ಲವ, ಎಲ್ಲ ಅಣ್ಣ ತಮ್ಮದಿರ್ದು ಅದೇ. ನೀವು ಯಾಕೆ ನಮ್ಮ ಮನೇಲಿ ಮಾತ್ರ ಅಂದ್ಕೊಳ್ತೀರಿ? ಎಲ್ಲಾರ್ದು ಅದೇ ಅಲ್ವೇ?
ಅದೇ ಸ್ವಾಮಿ.
ಅವ್ರವ್ರ ಹೆಂಡತಿ ಮಕ್ಕಳು ಅವ್ರವ್ರದ್ದು ಬದುಕು ಅಂತ ಇರುತ್ತವ, ನಾವು ಅವ್ರನ್ನೂ ಕೆಟ್ಟವರು ಅಂತ ಹೇಳಲಿಕ್ಕಾಗಲ್ಲ. ಎಲ್ಲಾರ್ದು ಅವರೊಂದು. ಈಗ ನೋಡಿ, ನಿಮ್ಮ ನಿಮ್ಮ ಗಂಡ ಒಂದು ಕಾಲಕ್ಕೆ ಅವರು ಹೊರಟು ಹೋದರು, ಆಯಿತಾ? ಹಂಗೆ ನೀವು ಒಂದು ದಿವಸ ಹೋಗ್ತೀರಾ, ನಿಮ್ಮ ಹಿಂದೆ ಮಕ್ಕಳು ಒಂದು ದಿವಸ ಬರ್ತಾರೆ, ಒಂಚೂರು ಹಿಂದೆ ಮುಂದೆ ಆಗ್ಬೋದು ಅಷ್ಟೇ.
ಹೌದು
ನಿಮ್ಮ ಮಗ ಯಾರಿಲ್ಲದೆ ಹೋದರೂ ಜೀವನ ಕಟ್ಕೊಳ್ಳೋಕೆ ಏನೋ ಒಂದು ಕಸಬು ಕಲ್ತಿದ್ದಾರೆ, ಒಂದು ಸ್ವಂತ ಏನೋ ಮಾಡ್ಕೊಂಡಿದ್ದಾರೆ, ಹೌದಲ್ಲ?
ಹೌದು ಸ್ವಾಮಿ.
ಹಾಗಾಗಿ ಯಾರು ನಿಮ್ಮ ಇತರ ಬೇರೆ ಅಣ್ಣ ತಮ್ಮದಿರು ನಿಮ್ಮ ಈ ಮಗನಿಗೆ ಸಹಾಯ ಮಾಡದೆ ಹೋದರೂ ಅವರೇನು ಬೀದಿಗೆ ಬರಲ್ಲ. ನೀವು ಆ ಭಯ ಬಿಟ್ಬಿಡಿ ಮೊದಲು.
ಧೈರ್ಯವಾಗಿ.
ನಾನು ನಾನು ಇವನ್ ಮದುವೆ ಆಗ್ಬಿಟ್ರೆ ನಾನು ಒಂದು ಹಸು ಕಟ್ಕೊತೀನಿ ಸ್ವಾಮಿ ಮನೆ ಹತ್ರ.
ಅಯ್ಯೋ, ಎಂಬತ್ತು ವಯಸ್ಸಿಗೆ ಏನು ಹಸು ಕಟ್ಕೊಳ್ತೀಯವ ನೀನು?
ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ ಸ್ವಾಮಿ, ನೀವು ನಾನು ನೋಡಿಲ್ಲ ಏನಿಲ್ಲ, ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ ಸ್ವಾಮಿ. ನಾನು ದೇವ್ರ ದೇವ್ರ ಆಶೀರ್ವಾದ ಕೊಟ್ಟವನೇ, ಗಟ್ಟಿ ಮುಟ್ಟಿ ಇದ್ದೀನಿ. ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನೂ ಇಲ್ಲ ಸ್ವಾಮಿ.
ಅಪ್ಪ ಪರಮಾತ್ಮ ಅಲ್ಲವಾ, ಈಗ ಪಾಪ ನನಗೆ ಅರ್ಥವಾಗುತ್ತೆ, ನಾನು ಕಷ್ಟಪಡ್ತೀನಿ ಅಥವಾ ನಾನು ಗಟ್ಟಿಯಾಗಿ ಓಡಾಡ್ತೀನಿ ಅಂತ. ಆದರೆ ಮನೆಗೊಂದು ಹೆಣ್ಮಗಳು ಬಂದಾಗ ನಿಮ್ದೊಂಚೂರು ಹೊರೆ ಕಡಿಮೆ ಆಗುತ್ತಲ್ವೇ?
ಹೌದು ಸ್ವಾಮಿ, ಹೌದು ಹೌದು, ಜವಾಬ.
ಹ್ಞೂ, ಹಂಗೆ ಬರುತ್ತೆ, ಹಂಗೆ ಒಳ್ಳೇದಾಗುತ್ತೆ. ನೀವು ತುಂಬ ಜೀವನ ಬದುಕಿ ಹೋಗ್ತೀರಿ, ನಿಮಗೊಂದು ಇನ್ನೂ ಒಳ್ಳೆ ಆಯುಷ್ಯ ಇದೆ, ಆರೋಗ್ಯವಾಗಿ ಬದುಕಿ.
ಹಾಂ
ನೋಡಿ, ಇವತ್ತು ಅರವತ್ತೈವತ್ತರವರೆಗೆ ಬಿ ಪಿ, ಶುಗರು, ಅದು ಇದು, ಹಾರ್ಟ್ ಅಟ್ಯಾಕು ಏನೇನೋ ಇದೆ. ನೀವು ದೇವರು ಅನುಗ್ರಹ, ನೀವೆಷ್ಟು ಆರೋಗ್ಯವಾಗಿದ್ದೀರಾ.
ಹೌದು ಸ್ವಾಮಿ.
ಆ ಸುಮ್ಮನೆ ಆಗಲ್ಲವ, ಏನೋ ಒಳ್ಳೇದು ಕಾದಿದೆ, ಒಳ್ಳೇದೇ ಆಗುತ್ತೆ ನಿಮಗೆ. ನಿಮ್ಮ ಮಗನಿಗೇನೋ ಗೊತ್ತು, ಧೈರ್ಯ ಇದೆ, ಆತ ಇನ್ನೂ ಬದುಕಬಲ್ಲ, ಬಾಳಬಲ್ಲ. ನೀವು ಕೊರ್ಗಿ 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 ಏನೇನಿಲ್ಲ ಅಂದರೂ ಅವನ್ನೆಲ್ಲ ಬರ್ಸ್ಕೊಂಬಿಡ್ತೀರ, ಆಮೇಲೆ ಏನೂ ಆಗಲ್ಲ. ನನ್ನ ಮಾತು ನೆನ್ಪಿಟ್ಕೊಳ್ಳಿ, ಮುಂದಿನ ಒಂದೂವರೆ ವರ್ಷಕ್ಕೆ ನಿನ್ನ ಅಂದರೆ ಅಷ್ಟರೊಳಗಡೆ, ಅದು ನಾಳೆನೇ ಆಗ್ಬೋದು, ಗೊತ್ತಿಲ್ಲ.
ಹಾಂ ಸ್ವಾಮಿ.
ನಿಮ್ಮ ಪ್ರಯತ್ನ ಏನಿದೆ ಅದನ್ನು ನೀವು ಮುಂದುವರಿಸಿ. ನನ್ನ ಆಸೆ ಸುಮ್ಮನೆ ಆಗೋದಲ್ಲ, ಒಳ್ಳೇದಾಗಬೇಕು ಅಂತ.
ಸರಿ ಸ್ವಾಮಿ. ಸ್ವಾಮಿ ಇದು ಅಡ್ರೆಸ್ ಎಲ್ಲಿ ಬರ್ತದೆ ಸ್ವಾಮಿ ನಿಮ್ಮದು? ಸ್ವಾಮಿ ನಿಮ್ದು ಅಡ್ರೆಸ್ಸು?
ಆ ಅಡ್ರೆಸ್ಸು ಬೆಂಗಳೂರು. ಈ ನಂಬರ್ಗೊಂದು ಮೆಸೇಜ್ ಮಾಡ್ರಪ್ಪ, ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಆ ನಿಮ್ಮ ಪ್ರಯತ್ನ ನೀವು ಮುಂದುವರಿಸಿ, ನಿಮ್ಗೆ ಒಳ್ಳೇದಾಗುತ್ತೆ, ಆಯ್ತಲ್ಲ?
ಹಾಂ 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 ಅಲ್ಲಲ್ಲ, ನಾವು ಡೈರೆಕ್ಟ್ ಮೀಟ್ ಮಾಡೋಣ ಅಂತ ನಾವು ಅದಕ್ಕೋಸ್ಕರ ಕೇಳ್ತಾ ಇರೋದು.
ಆಯಿತು, ಸದ್ಯಕ್ಕೆ ಭೇಟಿ ಯಾರಿಗೂ ಇಲ್ಲ, ಆನಂತರ ಮುಂದೆ ನೋಡೋಣ. ಬಟ್ ಅಡ್ರೆಸ್ ಹೇಳ್ತಾರೆ, ನೀವು ಅಲ್ಲಿ ಕೇಳ್ಕೊಂಡು ತಗೊಂಡಿರ್ಬೋದು. ಬಟ್ ಸದ್ಯಕ್ಕೆ ಭೇಟಿ ಇಲ್ಲ, ಒಂದು ಮೂರು ನಾಲ್ಕೈದು ತಿಂಗಳು ಆನಂತರ ಭೇಟಿ ಆಗ್ಬೋದು. ಹ್ಞೂ, ಆಯಿತು, ನಿಮಗೆ
ಸರಿ ಸ್ವಾಮಿ, ಆಯ್ತು ಆಯ್ತು ಆಯ್ತು.
ಮನೆ ದುಡ್ಡಿಂದ
ಒಳ್ಳೇದಾಗಲಿ ತಾಯಿ, ಒಳ್ಳೇದಾಗ್ಲವ.
ಹಾಂ ಸ್ವಾಮಿ, ಇದು ಇಲ್ಲಿ ಒಂದು ಮನೆದು ಒಂದು ಪ್ರಾಬ್ಲಮ್ ಆಗಿದೆ.
ಏನು?
ಇದು ಒಂದು ನಮ್ಮದು ಎದುರುಗಡೆ ಜಾಗ ಇದೆ, ಅದು ಆ್ಯಕ್ಚುಲಿ ಅವ್ರಿಗೆ ದುಡ್ಡು ಕೊಟ್ಬಿಡು, ದುಡ್ಡು ಅವ್ರನ್ನ ಕೊಟ್ಬಿಟ್ಟಿದ್ದಾರೆ,
ಹ್ಞೂ,
ಹದಿನೈದು ಲಕ್ಷ ಲೀಸ್ ಹಾಕೊಂಡಿದ್ದೀವಿ.
ಹದಿನೈದು ಲಕ್ಷ ಕೊಟ್ಟು ಲೀಸ್ಗೆ ಹಾಕೊಂಡಿದ್ವಿ. ಅದು ಸ್ವಲ್ಪ ಪ್ರಾಬ್ಲಮಲ್ಲಿ ಆಗಿಬಿಟ್ಟಿದೆ ಸ್ವಲ್ಪ.
ಏನಾಗಿದೆ?
ಅದೇ ಅದು ದುಡ್ಡು ಕೊಟ್ಬಿಟ್ಟು ಬಿಡಿಸ್ಕೊಳ್ಳೋಣ ಅಂತ ಆಗುತ್ತಾ ಏನು ಅಂತ.
ದುಡ್ಡು
ಕರೆಕ್ಟಾಗಿ ಹೇಳಬೇಕು. ಸೈಟ್ ಜಾಗ ಯಾರ್ದು?
ನಮ್ಮದೇ ನಮ್ಮದೇ ನಮ್ಮದೇ
ಲೀಸ್ಗೆ ಯಾರಿಗೆ ಕೊಟ್ಟಿದ್ರಿ?
ಲೀಸ್ಗೆ ಅಲ್ಲಿ ಅದು ಅದ್ರ ಮೇಲೆ ಒಂದು ಸಾಲ ಇತ್ತು.
ಹ್ಞೂ
ಆ ಸಾಲನ ಅದನ್ನೇನು ಮಾಡಿದ್ವಿ, ಇನ್ನೊಬ್ರಿಗೆ ಅಲ್ಲಿ ಜಾಗಕ್ಕೆ ಕೊಟ್ಬಿಟ್ಟು ಆ ಜಾಗ ತಗೊಳಕ್ಕೆ, ಅವ್ರ ಜಾಗ ತಗೊಳಕ್ ಅಂತ ಓಡಾಡಿದ್ರು ಸ್ವಲ್ಪ.
ಹ್ಞೂ
ಆಮೇಲೆ ನಾವೇನು ಮಾಡಿದ್ವಿ, ಆ ಜಾಗಕ್ಕೆ ಸ್ವಲ್ಪ ಮಾ ಕೊಟ್ಬಿಟ್ಟು ಲೀಸ್ ಥರ ಕೊಟ್ಬಿಟ್ಟು ಇದು ಮಾಡೋಣ ಅಂತ ನಾವು ಮಾಡಿದ್ವಿ.
ಇಲ್ಲ.
ಹ್ಞೂ
ಬಟ್ ಈಗ ಅವರು ಅವ್ರೇನು ಅವ್ರೇನು ಪ್ರಾಬ್ಲಮ್ ಇಲ್ಲ, ಅದ್ರ ದುಡ್ಡು ಎಲ್ಲೂ ಸೆಟ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ.
ಎಷ್ಟು ಲೀಸ್ಗೆ ಅಂತ ಕೊಟ್ಟಿದ್ರ ನೀವು ಅವ್ರಿಗಲ್ಲಿ? ಲೀಸಿಗೆ ಕೊಟ್ಟಿದ್ರಾ?
ಹೌದು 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 ಹೌದು. ಈಗ ಈಗ ರಿಟರ್ನ್ ಅವರು ಕೊಡಬೇಕು
ಎಷ್ಟಕ್ಕೆ ಕೊಟ್ಟಿದ್ರಿ? ಅದೇನಪ್ಪ, ಎಷ್ಟು ಕೊಟ್ಟಿದ್ರಿ?
ಹದಿನೈದು ಲಕ್ಷಕ್ಕೆ ಸ್ವಾಮಿ.
ಈಗ ಅವರು ಅಂದರೆ ಅದನ್ನು ಬಿಟ್ಟು ಅವ್ರು ಹೋಗ್ಬೇಕು ಅಂದರೆ ನೀವು ಅವ್ರು ಕೊಟ್ಟಿರೋ ಹಣವನ್ನು ಅಡ್ವಾನ್ಸ್ ರೀತಿಯಲ್ಲಿ ಕೊಟ್ಟಿರೋ ಹಣವನ್ನು ಕೊಡಬೇಕು.
ಹಾಂ, ಅದು ಸ್ವಲ್ಪ ಯಾವ್ದ್ಯಾವ್ದೋ ಸೆಟ್ ಆಗ್ತಾ ಇಲ್ಲ, ಏನೇನೋ ಇದಾಗ್ತಾ ಇದೆ.
ಏನು ಮಾಡಿದ್ರಿ ಹದಿನೈದು ಲಕ್ಷವ?
ಹದ್ ಹದಿನೈದು ಲಕ್ಷ ಸ್ವಲ್ಪ ಸ್ವಲ್ಪ ಸಾಲಗಳಿತ್ತು, ಅದಕ್ಕೋಸ್ಕರ ಇದು ಮಾಡಿದ್ವಿ ಸ್ವಾಮಿ.
ಅಲ್ಲಪ್ಪ, ಈಗ ಅದರಿಂದ ತಗೊಂಡ ಹಣವನ್ನು ನಿಮ್ಮ ಕಷ್ಟಕ್ಕೆ ಬಳಸ್ಕೊಳ್ಳೋದು ತಪ್ಪಿಲ್ಲ. ಬಟ್ ಕೊಡೋ ಸಮಯ ಬಂದಾಗ ನಾನು ಏನು ಎತ್ತ, ಆ ಸಮಯಕ್ಕೆ ನಾನು ಹೆಂಗೆ ವಂಚಿ ಕೊಡಬೇಕು ಅದು ಯೋಚನೆ ಇಲ್ಲದೆ ಕೊಟ್ಬಿಟ್ರಾ?
ಇಲ್ಲ, ಅದೇ ಆಗಿತ್ತು ಪ್ರಾಬ್ಲಮ್ ಅದು.
ಅಲ್ಲಪ್ಪ, ಕೈಲಿದ್ದರೆ ಖರ್ಚು ಮಾಡೋಕೆ ಎಂಥ ಪ ಹುಚ್ಚನಿಗೂ ಬರುತ್ತೆ. ಅದಕ್ಕೆ ತುಂಬ ಬುದ್ಧಿ, ಖರ್ಚು ಮಾಡ್ಲಿಕ್ಕೆ ಬುದ್ಧಿವಂತಿಕೆ ಬೇಕಿಲ್ಲ, ವಂಚೋಕೆ ಬುದ್ಧಿವಂತಿಕೆ ಬೇಕು.
ಹೌದು ಹೌದು. ಹ್ಞೂ
ಆಯಿತು. ಬಟ್ ಯಾರು ಅಂದರೆ ಸಾಲಗ ಸಾಲ ಎಲ್ಲ ತೀರಿಸ್ಬಿಟ್ಟಿದ್ದೀರಿ ಈಗ?
ಹಾಂ ಹೌದು ಸ್ವಾಮಿ.
ಹ್ಞೂ ಹ್ಞೂ ಆಯಿತು. ಇನ್ನೊಂದಷ್ಟು ದಿನ ಹೆಚ್ಚಿಗೆ ಅವರಿಗೆ ಬೋ ಲೀಸ್ ಕೊಡಿ.
ಹ್ಞೂ ಸರಿ ಸ್ವಾಮಿ.
ಏನಾಗುತ್ತೆ ಕೊಟ್ಟರೆ? ಸಮಸ್ಯೆ ಆಗುತ್ತಾ?
ಇಲ್ಲ ಇಲ್ಲ, ಏನು ಸಮಸ್ಯೆ ಇಲ್ಲ.
ಸ್ವಲ್ಪ ದುಡ್ಡು ಒದಗಿಸ್ಕೊಡಿ ಸ್ವಾಮಿ, ಸ್ವಲ್ಪ ದುಡ್ಡು ಒದಗಿಸ್ಕೊಡಿ ನಮ್ಗೆ.
ಅಲ್ಲವಾ ಅಲ್ಲವಾ ಈಗ ಈಗ ಅವರಿಗೆ ಹದಿನೈದು ಲಕ್ಷ ಕೊಡಬೇಕಲ್ವಾ?
ಹಾಂ, ಅದಕ್ಕೆ.
ನೀವು ಅಷ್ಟು ವಂಚೋಕೆ ಆಗದೆ ಇದ್ರೆ ನಿಮ್ಮ ಕೈಲಿ ಎಷ್ಟು ವಂಚಕ್ಕಾಗುತ್ತೋ ಹೇಳಿದ್ದೀರಾ ಅವ್ರಿಗೆ? ಇಷ್ಟರಲ್ಲಿ ಇಷ್ಟು ದಿನದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದೀರಾ?
ಇಲ್ಲ ಸ್ವಾಮಿ, ಹೇಳಿಲ್ಲ ಏನಿಲ್ಲ. ಅವನೇನು ಕೊಡಲೇಬೇಡ ಅಂತಾನೆ, ಹಂಗೆ ಇಟ್ಬಿಡ್ಲಿ ಅಂತಾನೆ.
ಅಯ್ಯೋಯ್ಯೋ, ಎಲ್ಲವ ನನ್ನ ನನ್ನ ಪ್ರಕಾರ ಅವ್ರಿಗೆ ಏನಾದರೂ ಇನ್ನೂ ಆ ಆ ಭೂಮಿಯಿಂದ ಇನ್ನೂ ಏನೋ ಅವರಿಗೆ ಕೆಲಸ ಆಗಬೇಕು ಅಂತ ಇದ್ದರೆ ಇನ್ನೊಂದಷ್ಟು ದಿನ ಬೇಕಾದ್ರೆ ಲೀಸಿಗೆ ಕೊಡಿ.
ನಮಗೆ ಇಷ್ಟ ಇಲ್ಲ. ಬಾಡಿಗೆ ಕೊಟ್ಬಿಟ್ಟು ನಾನು ಜೀವನಕ್ಕೆ ಏನಾದ್ರು ಮಾಡ್ಕೋಬೇಕಲ್ಲ ಸ್ವಾಮಿ, ಹಿಂಗೆ ಎಷ್ಟು ದಿನ ನಾನು ಅದಕ್ಕೆ
ವಂಚಬೇಕಲ್ವ, ಬೇರೆ ದಾರಿ ಏನಿದೆ ಮತ್ತೆ? ಹ್ಞೂ
ಏನೋ ನಿಮ್ಮ ಆಶೀರ್ವಾದ ಎಲ್ಲ. ನಾನು ನಿನ್ನ ಜ್ಞಾಪಿಸ್ಕೊಂಡೆ ಅಪ್ಪ ನಾನು ಮಾಡೋದು. ಅದು ಹೆಂಗೋ ನೀನು ಇವತ್ತು ನನ್ನ ಮಗಳು ಹೇಳೋದು, ಅಮ್ಮ ಅವ್ರು ಸಿಗಲ್ಲ, ಈ ಇಪ್ಪತ್ತು ದಿವಸ ತಿಂಗಳು ಹೋಗ್ಬೇಕು ಅಂದು. ಫೋನ್ ಮಾಡಿದ ತಕ್ಷಣ ನಿನ್ನ ದೇವ್ರಾಗಿ ಸಿಕ್ಬಿಟ್ಟಲ್ಲ, ನನಗೆ ಅದೇ ಖುಷಿಯಪ್ಪ.
ಹಾಗೇನಿಲ್ಲವ, ಎಲ್ಲವೂ ಕಾಲ ಕೂಡಿ ಬಂದಾಗ ಭಗವಂತನೇ ಇದನ್ನೆಲ್ಲ ಸಾಧ್ಯವಾಗಿಸ್ತಾನೆ. ಆಯಿತು, ಇವೆರಡು ವಿಚಾರವೂ ಕೂಡ ಆ ಬೆಣ್ಣೆಲಿ ಕೂದಲು ತೆಗೆದಂತೆ ಎಲ್ಲ ಒಳ್ಳೆಯದಾಗುತ್ತೆ. ಆ ಧೈರ್ಯವಾಗಿರಬೇಕು ನೀವು, ಆಯಿತಾ?
ಹ್ಞೂ ಸ್ವಾಮಿ.
ಬಟ್ ಆ ಲೀಸ್ ವಿಚಾರ ಏನಿದೆ, ಅವರು ಬೇಡ ಅಂದರೂ ಕೂಡ ಕೊಡೋದು ನಿಮ್ಮ ಧರ್ಮ
ಹ್ಞೂ ಹಾಂ,
ಅಲ್ವಾ? ಅವರೇನೋ ಬೇಡ ಅಂತಾರೆ.
ಏನ ಸ್ವಾಮಿ?
ಈಗ ಲೀಸ್ನವರು ನೀವು ಹೇಳಿದ್ರಿ ಅವರೇನೋ ಕೊಡಬೇಡಿ ಅಂತಾನೆ ಹೇಳ್ತಾರೆ ಅಂತ ಹೇಳಿದ್ರಿ, ಹೌದಲ್ವಾ?
ಹಾಂ
ಹದಿನೈದು ಲಕ್ಷ ಕೊಡದೇ ಇದ್ರು ಏನು ತೊಂದರೆ ಇಲ್ಲ ಅಂತ ಏನೋ ಹೇಳಿದ್ರಂತೆ ಅವರು.
ಹ್ಞೂ, ನಾವು ಇರ್ತೀವಿ ಅಂತ ಅವರು.
ಅವರು ಏನಾದರೂ ಹೇಳಲಿ, ಕೊಡೋ ಸಮಯ ಬಂದರೆ ಹೆಂಗೋ ವಂಚ್ ಕೊಡಲೇಬೇಕು. ಇಲ್ಲ ಅವ್ರು ಇನ್ನೊಂದಷ್ಟು ದಿನ ಇದ್ಕೊಂಡು ಹೋಗ್ತಾರೆ ಅಂದರೆ ಸಾಲ ತೀರೋದಕ್ಕೆ ಅಂದರೆ ಒಂದು ಕಟ್ನಿಟ್ಟಾಗಿ ಮಾತಾಡ್ಕೊಳ್ಬೇಕು. ಸುಮ್ಮನೆ ಅವ್ರ ಪಾಡಿಗೆ ಅವರಿರೋದು, ನಿಮ್ಮ ಪಾಡಿಗೆ ನೀವಿರೋದಲ್ಲ.
ಇವಾಗ ಹಂಗೆ ಆಗಿರೋ ಸ್ವಾಮಿ ಅದು.
ಆಯಿತು, ದೇವರು ಹೇಗೋ ಅದಕ್ಕೆ ಹೊಂದಾಣಿಕೆ ಮಾಡಿಕೊಡ್ತಾನೆ.
ಇವಾಗ ದುಡ್ಡು.
ಮಗನು ಪ್ರಯತ್ನ ಮಾಡ್ತಿದ್ದಾರೆ, ನೀವು ಅದ್ರ ಬಗ್ಗೆ ಕೊರಗೋದು ಬೇಡ. ತೀರಾ ಏನೋ ಅಲ್ಲಿ ದ್ವೇಷ ಬೆಳೆದು ಕೊಡಲೇಬೇಕು ಅಂತ ಯಾರೂ ಮಚ್ಚಿಡ್ಕೊಂಡು ನಿಂತಿಲ್ಲವ, ಏನೋ ಒಳ್ಳೇದಾಗುತ್ತೆ, ಸಮಾಧಾನವಾಗಿರು.
ಹ್ಞೂ ಸ್ವಾಮಿ. ಹಾಂ, ಇಲ್ಲ. ಹ್ಞೂ ಹ್ಞೂ ಸ್ವಾಮಿ.
ಆ ಮಗನಿಗೆ ಒತ್ತಡ ಹಾಕಬೇಡ.
ನೀ ಅಪ್ಪ, ನೀನು ಧೈರ್ಯ ಕೊಟ್ಟ ಮೇಲೆ ನನಗೆ ಎಷ್ಟೋ ಧೈರ್ಯ ಬಂತಪ್ಪ.
<laughs>
ನೀನು ದೇವ್ರ ದೇವರಾಗಿ ಸಿಕ್ಕದಪ್ಪ ನೀನು ನನಗೆ.
ಆಯ್ತವ್ವ, ಎಲ್ಲ ಒಳ್ಳೆಯದೇ ಆಗುತ್ತೆ, ನೀವು ಧೈರ್ಯವಾಗಿರಿ. ಎಂಬತ್ತು ವಯಸ್ಸಿನ ನಿಮ್ಮ ಈ ಉತ್ಸಾಹ,
ಎಪ್ಪತ್ತಲ್ಲ ಸ್ವಾಮಿ, ಎಂಬತ್ತು.
ಓ ಓ ಓ ಎಂಬತ್ತು ವಯಸ್ಸಿನ ನಿಮ್ಮ ಉತ್ಸಾಹ ನೋಡಿ ನನಗೆ ಅಯ್ಯೋಯ್ಯಪ್ಪ, ಎಂಬತ್ತರವ್ರು ಏನು ಹೆಂಗೆ ಮಾತಾಡ್ತವ್ರೆ ಅನಿಸ್ತಾ ಇದೆ. ಅಯ್ಯೋ ದೇವ್, ಇನ್ನೂ ಎಷ್ಟು ಗಟ್ಟಿಮುಟ್ಟಿಯಾಗಿದ್ದೀಯವ್ವ ನೀನು. ದೇಹ ಹೆಂಗಿ ದೇಹ
ಕೆಲಸನೂ ಹಂಗೆ ಮಾಡ್ತೀನಿ ಸ್ವಾಮಿ.
ಸ್ವಾಮಿ ಸ್ವಾಮಿ
ಹೆಂಗಿದೆಯೋ ಗೊತ್ತಿಲ್ಲ, ನಿಮ್ಮ ಮಾತು ಹಂಗೆ ಬಾಣ ಬಾಣ ಇದ್ದಂಗಿದ್ದಾವೆ.
ಸ್ವಾಮಿ ಅವರು ಡಿಗ್ರಿ ಓದಿದ್ದಾರೆ.
ಅಯ್ಯೋಯ್ಯೋ, ನೀವೇ ಕಡಿಮೆ. ಹಂಗಾರೆ ನೀವು ಡಿಗ್ರಿ ಓದಬೇಕು ಅಂದ್ರೆ ಸಂಜೆ ಹೊತ್ತು ಅವ್ರ ಹತ್ರ ಪಾಠ ತಗೊಳ್ಳಿ ಹೇಳ್ತೀನಿ ನೀವು.
ಅವರ ಅವಾಗ್ಲಿಂದಾನು ಅವ ಅವ ಆ ಕಾಲದಲ್ಲಿ ಅವ್ರು ಓದಿರೋದು ಅವರು.
ಅಬ್ಬಾ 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 ಅಬ್ಬಾ.
ಹಾ, ನಮ್ಮ ತಾತ ಬಂದು ರಾಜಭವನಲ್ಲಿ ಪಿ ಎ ಕೆಲಸ ಮಾಡ್ತಾ ಇದ್ರು.
ಓಹೋ, ಒಳ್ಳೆ
ಅಂದ್ರೆ ನಮ್ಮ ಗವರ್ನರ್ ಗವರ್ನರ್ ಹತ್ರ ನಮ್ಮ ನಮ್ಮ ನಮ್ಮಮ್ಮರ ಅಪ್ಪ.
ಅದೇ ಅದೇ ರಾಜ್ಭವನ್ ಗವರ್ನರ್ ಇರೋ ಜಾಗ, ಏನು ದೊಡ್ಡ ಹಿನ್ನೆಲೆ ಇದೆ ನಿಮ್ಮ ಕುಟುಂಬಕ್ಕೆ, ಅದ್ಭುತ. ಆ
ನಮ್ಮ ತಂದೆ ಬಂದು ಎಚ್ ಎಂ ಟಿ ಕೆಲಸ ಮಾಡ್ತಾ ಇದ್ರು,
ಹ್ಞೂ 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 ಏನೋ ಭಗವಂತ ಒಟ್ಟ ಏನೋ ಅನ್ನಕ್ಕೆ ಬಟ್ಟೆಗೆ ತೊಂದರೆ ಮಾಡಿಲ್ಲ.
ಗೌರ್ಮೆಂಟ್ ಕೆಲಸ ಅವರು.
ಇಂಥದ್ದೇನೋ ಗೊಂದಲಗಳಿದ್ದಾವೆ, ಅವು ಕೂಡ ಮುಂದೆ ಒಂದೂವರೆ ವರ್ಷದಲ್ಲಿ ಎಲ್ಲ ಸಾಲ್ವ್ ಆಗುತ್ತೆ.
ಇಲ್ಲ, ಹಾಂ,
ಮನೆ ದೇವರನ್ನು ನಂಬಿ, ದೇವರನ್ನು ನಂಬಿ ನಿಮ್ಮ ತಾಯಿಯನ್ನು ಸಂತೋಷವಾಗಿ ಇಟ್ಕೊಂಡು ಹೋಗಿ.
ಸರಿ ಸ್ವಾಮಿ, ಸರಿ ಸ್ವಾಮಿ.
ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಯಾರು ತನ್ನ ತಾಯಿಯನ್ನು ಗೌರವಿಸುವುದಿಲ್ಲ ಅಥವಾ ಪ್ರೀತಿಸುವುದಿಲ್ಲ, ಪೂಜಿಸುವುದಿಲ್ಲ, ಅವ್ರು ಯಾ ಅಂತ ಯಾವ ಮಹಾತ್ಮನೂ ಇಲ್ಲಿವರೆಗೂ ಹುಟ್ಟಿಲ್ಲ. ಯಾರ್ಯಾರು ಮಹಾತ್ಮರಿದ್ದಾರೋ ಅವರೆಲ್ಲರೂ ತಾಯಿ ತಂದೆಗೆ ಸಂತೋಷವನ್ನು ಕೊಟ್ಟೇ ಮಹಾತ್ಮರಾಗಿದ್ದಾರೆ. ಹಾಗಾಗಿ ಉಳಿದಿರೋ ಆಸ್ತಿ ಅಂದರೆ ತಾಯಿ ಒಂದು, ಇನ್ನು ನಾಲ್ಕು ದಿನನೋ ಹತ್ತು ದಿನನೋ ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ ಅಲ್ವೇ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನೊಂಚೂರು ಹಿಂಗೇನೋ ಕೊರಗು ಬಂದಾಗ, ಏ ಅಮ್ಮ ಗುರುಗಳು ಹೇಳ್ಯಾರೆ ಎಲ್ಲ ಒಳ್ಳೇದಾಗುತ್ತೆ, ಧೈರ್ಯವಾಗಿರಮ್ಮ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಬೇಕು.
ಸರಿ ಸ್ವಾಮಿ, ಸರಿ ಸರಿ.
ಹ್ಞೂ
ನಾನು ಅದನ್ನೇ ಡೈಲಿ ಹೇಳೋದು, ತಲೆ ಕೆಡ್ಸ್ಕೊಂಬೇಡಿ, ಟೈಮ್ ಬರಬೇಕು, ಆಗುತ್ತೆ ಬಿಡ್ರಿ ಅಂತ.
<laughs> ಹಾಗೇ ಆಗುತ್ತೆ, ಖಂಡಿತ ಆಗುತ್ತೆ. ನನಗೇನು ಗೊತ್ತೇನು, ನನ್ನ ಹಾರೈಕೆ ಹೇಗಿದೆ ಅಂದರೆ ಕೇವಲ ಆಗೋದಲ್ಲ, ಒಳ್ಳೆಯದಾಗಬೇಕು.
ಹಾಂ ಹಾಂ
ಈಗ ನಾನು ಯಾರೋ ಬಂದಿದ್ದರು, ಗುರುಗಳೇ ನಾವೊಂದು ಬೋರ್ ಕೊರೆಸ್ಬೇಕು, ಒಂದು ಹಾರೈಕೆ ಮಾಡಿ.
ಹ್ಞೂ
ಬೋರ್ ಕೊರೆಸೋದಲ್ಲ ನನ್ನ ಹಾರೈಕೆ, ಅಥವಾ ಕೃಷ್ಣನಿಂದ ನಾನು ಏನು ಕೇಳ್ಕೊಳ್ತೀನಿ ಅವ್ರಿಗೆ, ಅಪ್ಪ ಸುಮ್ಮನೆ ಕೊರೆಸೋ ಶಕ್ತಿ ಕೊಡಬೇಡ, ಕೊರೆಸಿದ್ರೆ ನೀರು ಬರೋ ಶಕ್ತಿ ಕೊಡು ಅಂತ.
ಹ್ಞೂ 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 ಹ್ಞೂ
ಸುಮ್ಮನೆ ಕೊರೆಸಿ ವ್ಯರ್ಥ ಅಲ್ಲ.
ಹೌದು ಸ್ವಾಮಿ.
ನಮ್ಮ ಭಗವಂತನ ಹಾರೈಕೆಗಳು ಸುಮ್ಮನೆ ಸಿಗೋದಾದರೆ ನಿಮಗೂ ಎಂಥದ್ದೋ ಒಂದು ಕಟ್ ನಿಮ್ಮ ಮನೆ ನಾಳೆ ಹಾಳಾದರೆ ಕೃಷ್ಣನ ಹಾರೈಕೆ ತಪ್ಪುತ್ತಲ್ಲ ಅಥವಾ ಕೆಟ್ಟದಾಗುತ್ತಲ್ಲ.
ಹೌದು ಹೌದು.
ಮತ್ತೆ
ನಾನು ವರ್ಷ ವರ್ಷ ರಾಯರ್ಗೆ ಹೋಗ್ತಾ ಇರ್ತೀನಿ ಸ್ವಾಮಿ.
ಹಾಂ, ಆರೈಕೆ ಹೇಗಿರಬೇಕು ಅಂದರೆ, ಅಪ್ಪ ಮರಳು ಬೇಕು ಅಂದರೆ ಸಮುದ್ರದ ದಡದಲ್ಲೇ ಸಿಗುತ್ತೆ, ಮುತ್ತು ಬೇಕು ಅಂದರೆ ಸ್ವಲ್ಪ ಕಾಯಬೇಕು, ಒಳಗಡೆ ಒಳ ಇಳಿಬೇಕು.
ಹಾಂ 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 ಹಾಂ.
ಹಾಗೆ ಏನೋ ಒಳ್ಳೇದು ಸಿಗಬೇಕು ಅಂತ ಅಷ್ಟೆ.
ಹೌದು. ಇಲ್ಲ, ನಾನು ವರ್ಷ ವರ್ಷ ರಾಯರ್ಗೆ ಹೋಗ್ಬಿಟ್ಟು ಬರ್ತಾ ಇರ್ತೀನಿ ನಾನು ಮಂತ್ರಾಲಯಕ್ಕೆ.
ಓ ಹೌದಾ,
ಹೌದು, ವರ್ಷ ವರ್ಷ ಮಿಸ್ ಮಾಡಲ್ಲ, ಅವರ ಸನ್ನಿಧಿಗೆ ಹೋಗ್ಬಿಟ್ಟೆ ಬರ್ತಾ ಇರ್ತೀನಿ.
ಆಯ್ತು. ರಾಯರನ್ನು ನಂಬಿ ಕೆಟ್ಟವರಿಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಶುಭವಾಗಲಿ. ಹಾಂ, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಹೌದು ಹೌದು ಸರ್. ಸರಿ ಸ್ವಾಮಿ.
ಹಾ ಪರಮಾತ್ಮ, ನಾನು ನನ್ನ ಒಂದು ಒಂದೊಂದು ಪುಟ್ಟ ಜ್ಞಾನದ ಮಿತಿಯಲ್ಲಿ ಪ್ರತಿದಿನ ಅದೆಷ್ಟು ಬಾರಿ ನಾನು ಗೋವಿಂದ ಅಂತೀನೋ, ಅದೆಷ್ಟು ಬಾರಿ ಕೃಷ್ಣ ಅಂತೀನೋ, ಲಕ್ಷ ಸಾರಿ ನಾನು ನನ್ನ ಭಗವಂತನ ನಾಮನ ಸ್ಮರಣೆ ಮಾಡ್ತೀನಿ. ಬಹುಶಃ ಎಲ್ಲೋ ಒಂದು ಕಡೆ ನಾನು ಹಾರೈಸಿದ್ದೆಲ್ಲೋ ನಿಜ ಆದಾಗ ಅದು ನನ್ನ ಹಾರೈಕೆ ಅಂತ ಖಂಡಿತ ಅಲ್ಲ. ನಮಗೆ ಯಾರೋ ಒಬ್ಬರು ಉಡುಪಿ ಮಠದ ಸ್ವಾಮಿಗಳನ್ನು ಅವರು ಕೇಳಿದಾಗ ಅವರು ಹೇಳಿದ್ರು, ನೀವು ಯಾವಾಗಲೂ ಭಗವಂತನ ಹರೇ ಕೃಷ್ಣ ಅಂತಲೋ, ಗೋವಿಂದ ಅಂತಲೋ, ವೆಂಕಟೇಶ್ವರ ಅಂತಲೋ, ರಾಯರೇ ಅಂತಲೋ, ಅಥವಾ ಈಶ್ವರ, ಗೋವಿಂದ, ನಾರಾಯಣ, ಪರಮೇಶ್ವರ, ನರಸಿಂಹ ಹೀಗೆ ಏನೋ ಅಂತಿರ್ತೀರಲ್ಲ, ಯಾಕೆ ಹಾಗೆ ಯಾವಾಗಲೂ ಅಂತೀರ ಅಂದಾಗ ಅವರು ಮಹಾನುಭಾವರು ಒಂದು ಮಾತು ಹೇಳಿದ್ರು, ಅಪ್ಪ ಲೋಕ ಅಥವಾ ಭಗವಂತ ನನ್ನನ್ನು ಹಾಗೆ ಗುರುವಿನ ಸ್ಥಾನದಲ್ಲಿ ಕೂರಿಸ್ಬಿಟ್ಟಿದೆ. ನನ್ನ ಬಳಿ ಬಂದು ಯಾರಾದರೂ ನೊಂದವರೋ ಬೆಂದವರೋ ಅಥವಾ ಸಾಮಾನ್ಯರು ಅಥವಾ ಜನರು ಬಂದು ತಲೆಬಾಗಿ ಹಾರೈಕೆ ಮಾಡಿ ಗುರುಗಳೆಂದಾಗ ನಾನು ಏನು ಉಚ್ಚಾರ ಮಾಡ್ತೀನಲ್ಲ ಅದು ಈಡೇರಬೇಕು ಅಂದರೆ ನಾನೊಂದು ಶಕ್ತಿ ಸಂಪಾದಿಸಿರಬೇಕು. ಅದಕ್ಕೂ ನಾನು ಕಾಡ್ಗೋಗಿ ಸಂ ತಪಸ್ಸು ಮಾಡಿದ್ರೆ ಆಗಲ್ಲ. ಕಲಿಯುಗದಲ್ಲಿ ಗುರುವಾಗಿ ನಾನು ಎಷ್ಟು ಬಾರಿ ಸುಮ್ಮನೆ ಏನು ಪುಸ್ತಕ ಓದದೇ ಇದ್ರು, ಏನು ಮಾಡದೇ ಇದ್ರು, ಇನ್ನೊಬ್ಬರು ಕೆಡುಕು ಬಯಸದೆ ಸುಮ್ಮನೆ ಸದಾಕಾಲ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಗೋವಿಂದ, ನಾರಾಯಣ, ಈಶ್ವರ, ಓಂ ನಮಃ ಶಿವಾಯ ಹೀಗೆ ನೀವು ಎಷ್ಟು ಬಾರಿ ಶುದ್ಧ ಭಾವದಿಂದ ಉಚ್ಚಾರ ಮಾಡ್ತಾ ಇರ್ತೀರ. ಎದ್ದಾಗ, ಕೂತಾಗ, ಬೆಳಗೆದ್ದಾಗ, ಮಲಗಬೇಕಾದ್ರೆ, ಊಟಕ್ಕಿಂತ ಮುಂಚೆ, ಊಟ ಆದ ಮೇಲೆ ಹೀಗೆ ಎಷ್ಟು ಬಾರಿ ಉಚ್ಚಾರ ಮಾಡ್ತೀರೋ ಅಷ್ಟು ತಪಶಕ್ತಿ ಹೆಚ್ಚಾಗುತ್ತೆ. ನೀವು ಶುದ್ಧರಾಗ್ತೀರಿ. ನೀವು ಏನು ಹೇಳಿದ್ರಿ ಅದಾಗುತ್ತೆ.
ಅದಕ್ಕೆ ಆ ಗುರುಗಳು ಹೇಳ್ತಾ ಇದ್ರು, ಅಪ್ಪ ಯಾರೋ ಬಂದು ನನ್ನ ಆಶೀರ್ವಾದ ಕೇಳಿದಾಗ ಒಳ್ಳೇದಾಗಲಿ ಶುಭವಾಗಲಿ ಅಂತ ನಾನು ಹೇಳಿದಾಗ ಅವ್ರಿಗೆ ಹಂಗೆ ಆಗಬೇಕು ಅಂದರೆ ನಾನು ಒಂದು ತಪಶಕ್ತಿ ಗಳಿಸ್ಕೊಂಡಿರ್ಬೇಕು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಇಡೀ ದಿನ ಎಲ್ಲೆಲ್ಲಿ ಸಾಧ್ಯ, ಎಷ್ಟು ಬಾರಿ ಸಾಧ್ಯ, ಯಾವಾಗಲೂ ಭಗವಂತನ ನಾಮಸ್ಮರಣೆ ಉಚ್ಚಾರ ಮಾಡ್ತೀನಿ. ಆಗ ನನ್ನ ಬಾಯಿ, ಮನಸ್ಸು, ಬುದ್ಧಿ, ಚಿತ್ತ, ಆತ್ಮ ಎಲ್ಲವೂ ಕೂಡ ಒಂದು ಕಡೆ ಶುದ್ಧ ಶಕ್ತಿಯನ್ನು, ಎನರ್ಜಿಯನ್ನು ಒಟ್ಟುಗೂಡಿ ಶುಭವಾಗಲಿ ಅಂತ ಹಾರೈಕೆ ಮಾಡಿದಾಗ ಅಲ್ಲೇನೋ ಪವಾಡ ನಡೆಯುತ್ತೆ ಅಥವಾ ಅಲ್ಲೇನೋ ಒಂದು ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ನನಗೆ ಯಾವತ್ತೂ ಅಹಂಕಾರ ಇಲ್ಲ, ಅಥವಾ ಯಾವತ್ತೂ ನನಗೆ ಅದ್ರ ಬಗ್ಗೆ ಓ ನಾನು ಹೇಳಿದ ಸತ್ಯ ಆಗುತ್ತೆ ಆಗಲ್ಲ, ನಾನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಕೃಷ್ಣ ಬುದ್ಧಿ ಕೊಟ್ಟನ ಅಥವಾ ಅಂಥದ್ದೇನೋ ಜ್ಞಾನ ಕೊಟ್ಟನ ಆಗುತ್ತಪ್ಪ ಅಂತ ಹೇಳ್ಬಿಡ್ತೀನಿ. ಆದರೆ ನನಗನ್ಸೋದು, ನಾವು ಮಾಡಿದ ಸತ್ಕಾರ್ಯಗಳು, ನಾವು ಮಾಡಿದ ದಾನ ಧರ್ಮಗಳು, ನಾವು ಮಾಡಿದ ಭಗವಂತನ ಸ್ಮರಣೆಗಳು ಅಥವಾ ಓದಿದ ವಿದ್ಯೆಗಳು, ತಿಳು ಒಂದು ಒಂದು ಶುದ್ಧ ಬುದ್ಧಿ, ಶುದ್ಧ ಬದುಕು, ಶುದ್ಧ ವ್ಯಕ್ತಿತ್ವ ಇದಿದ್ದರೆ ನೀವು ಯಾವ ಪವಾಡ ಪುರುಷರಿಗಿಂತ ಏನು ಕಡಿಮೆ ಇಲ್ಲ. ಹಾಗಾಗಿ ಈ ಅಜ್ಜಿಯ ಆ ಉತ್ಸಾಹ ನೋಡಿ, ಅವ್ರಿಗೆ ಜೀವನದ ಕೊನೆಯಲ್ಲಿ ಏನೋ ಮಗನ ಬದುಕಿಗೆ ಒಂಚೂರು ಒಳ್ಳೇದು ಮಾಡಿ ಹೋದರೆ ಸಾಕು, ಮಗನಿಗೊಂದು ಹೆಣ್ಣು ಸಿಕ್ಕಿದ್ರೆ ಸಾಕು ಅನ್ನೋ ಆಸೆ ಇಟ್ಕೊಂಡು ಕೂತಿದೆ. ಆಗುತ್ತವ, ಒಳ್ಳೇದಾಗುತ್ತೆ, ಧೈರ್ಯವಾಗಿರಿ. ಆ ನಿಮ್ಮ ಮಗನದ್ದು ಮಾತ್ರ ಸಮಸ್ಯೆ ಅಲ್ಲ ಇವತ್ತಿರೋದು, ಅಥವಾ ನಿಮ್ಮ ಮಗನಿಗೆ ಮಾತ್ರ ಮದುವೆ ಆಗಿಲ್ಲ ಬೇರೆಯವ್ರಿಗೆಲ್ಲ ಆಗಿದೆ ಅಂತ ಇಲ್ಲವ. ಇವತ್ತು ಎಷ್ಟು ಹುಡುಗರು ಬಂದು ಪಾಪ ವ್ಯಕ್ತಿಗಳು ನಲವತ್ತಾಯಿತು, ಮನೆ ಆಸ್ತಿ ಏನೋ ಅಷ್ಟೋ ಇಷ್ಟೋ ಜೀವನಕ್ಕೆಲ್ಲ ಮಾಡಿದ್ರೂ ಕೂಡ ಇದೊಂದು ವಿಚಾರದಲ್ಲಿ ನಮ್ಮ ಮಗನಿಗೆ ಒಂದೊಳ್ಳೆ ಹೆಣ್ಣು ಸಿಗಲಿಲ್ಲ ಅಥವಾ ಒಂದೊಳ್ಳೆ ಬದುಕು ಸಿಗಲಿಲ್ಲ ಅಂತ ಕೊರಗೋ ಎಷ್ಟು ಅಪ್ಪ ಅಮ್ಮದಿರು ಬರ್ತಾರೆ ಇಲ್ಲಿಗೆ ಆಶ್ರಮಕ್ಕೆ. ಅದೇನೇ ಇರಲಿ, ಒಳ್ಳೇದಾಗಲಿ ತಾಯಿ, ಶುಭವಾಗಲಿ.